ನಮಸ್ಕಾರ ಸ್ನೇಹಿತರೆ, N M S daily updates YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಇಂಪಾರ್ಟೆಂಟ್ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಈ ವಿಡಿಯೋ ಮೂಲಕ ಬಂದಿದ್ದೀನಿ. ಅದೇನಪ್ಪ ಅಂತಂದರೆ, ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆ ಕುರಿತು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ತಿಳಿಸಿರ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ. ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ ಬನ್ನಿ. ಈ ಯೋಜನೆ ಕುರಿತು ಹೇಳೋದಾದರೆ, ಇದು ಸಣ್ಣ ಉದ್ಯಮಿಗಳಿಗೆ ಅಗತ್ಯವಿರುವ ಬಂಡವಾಳವನ್ನು ಈ ಯೋಜನೆ ಕುರಿತು ಹೇಳೋದಾದರೆ, ಸಣ್ಣ ಉದ್ಯಮಿಗಳಿಗೆ ಅಗತ್ಯವಿರುವ ಬಂಡವಾಳವನ್ನು ಪೂರೈಸುವುದು ಮತ್ತು ಯುವ ಉದ್ಯಮಿಗಳನ್ನು ಪ್ರೇರೇಪಿಸುವ ಸ್ವಯಂ ಉದ್ಯೋಗಕ್ಕೆ ಉತ್ತೇಜನ ನೀಡುವುದು, ಇನ್ನು ವ್ಯವಹಾರ ವಿಸ್ತರಣೆಗೆ ಮತ್ತು ನಾವೀನ್ಯತೆಗಳಿಗೆ ನೆರವು ನೀಡುವುದು, ನಿರುದ್ಯೋಗ ನಿರ್ಮೂಲನೆಗಾಗಿ ಹೊಸ ಉದ್ಯೋಗ ಸೃಷ್ಟಿ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ, ನೀವೇನಾದರೂ ಒಂದು ಉದ್ಯೋಗ ಅಥವಾ ಬಿಸ್ನೆಸ್ ಮಾಡಬೇಕಂತ ಅಂದ್ಕೊಂಡಿದ್ರೆ ಅದಕ್ಕೆ ಸರ್ಕಾರನೇ ನಿಮಗೆ ಸಹಾಯ ಮಾಡುವ ಕುರಿತು ಈ ಯೋಜನೆಯಾಗಿರುತ್ತದೆ. ಪ್ರಧಾನಮಂತ್ರಿ ಮುದ್ರಾ ಯೋಜನೆಯ ಅಡಿಯಲ್ಲಿ ನೀಡಲಾಗುವ ಸಾಲಗಳನ್ನು ವಿವಿಧ ಕ್ಷೇತ್ರಗಳಿಗೆ ವಿಂಗಡಿಸಲಾಗಿದ್ದು, ಈ ಸಾಲವನ್ನು ಪಡೆಯಲು ಅಭ್ಯರ್ಥಿಗಳ ಅರ್ಹತೆ ನೋಡೋದಾದರೆ, ಇದು ಚಿಲ್ಲರೆ ವ್ಯಾಪಾರಿಗಳಂದರೆ ಅಂಗಡಿ ಅಥವಾ ಅಂಗಡಿ ಮಾಲೀಕರು ಅಥವಾ ಮಾರಾಟಗಾರರಿಗೆ ಅನುಕೂಲವಾಗುವ ಸಲುವಾಗಿ, ಇನ್ನು ಕೃಷಿಯೇತರ ಕೈಗಾರಿಕೆಗಳು, ಆಹಾರ ಉತ್ಪಾದನೆ ಮತ್ತು ಕರಕುಶಲ ಹಾಗೂ ಸಣ್ಣ ಪ್ರಮಾಣದ ತಯಾರಿಕೆಗೆ ನಿಮಗೆ ಸಾಲ ಸೌಲಭ್ಯ ನೀಡಲಾಗುತ್ತದೆ. ಡೀಟೇಲ್ ಆಗಿ ಇನ್ನು ವಿಡಿಯೋದಲ್ಲಿ ತಿಳಿಸಿರ್ತೀನಿ, ಕೊನೆವರೆಗೂ ನೋಡಿ. ಈ ಮುದ್ರಾ ಯೋಜನೆಯಲ್ಲಿ ಮೂರು ಸ್ಕೀಮ್ಗಳು ಬರ್ತವೆ. ಅದರಲ್ಲಿ ಮೊದಲೇದು ಶಿಶು ಅಂತ. ಶಿಶುವಿನಲ್ಲಿ ಐವತ್ತು ಸಾವಿರ ರೂಪಾಯಿವರೆಗೆ ನಿಮಗೆ ಸಣ್ಣ ಮಟ್ಟದ ಸಾಲಗಳನ್ನು ಅತಿ ಬೇಗವಾಗಿ ನಿಮಗೆ ನೀಡಲಾಗುತ್ತದೆ. ಇನ್ನು ಕಿಶೋರ ಯೋಜನೆಯಲ್ಲಿ ಐವತ್ತು ಸಾವಿರದಿಂದ ಐದು ಲಕ್ಷದವರೆಗೆ ಸಾಲವನ್ನು ವಿಸ್ತರಿಸಲಾಗಿದೆ. ಇದು ಸಾಧಾರಣ ಮಟ್ಟದ ವ್ಯವಹಾರ ವಿಸ್ತಾರಕ್ಕಾಗಿ ಪ್ರಾಮುಖ್ಯತೆಯ ತಾಣವಾಗಿದೆ. ಇನ್ನು ಮೂರನೇದಾಗಿ ತರುಣ. ಈ ತರುಣ ಸ್ಕೀಮ್ನಲ್ಲಿ ಐದು ಲಕ್ಷದಿಂದ ಇಪ್ಪತ್ತು ಲಕ್ಷದವರೆಗೆ ಸಾಲಗಳನ್ನು ನೀಡಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಜೆಟ್ನಲ್ಲಿ ಗರಿಷ್ಠ ಸಾಲ ಮಿತಿಯನ್ನು ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷಕ್ಕೆ ಹೆಚ್ಚಿಸಲಾಗಿದೆ ಸ್ನೇಹಿತರೆ. ಇಂಪಾರ್ಟೆಂಟಾಗಿ ಹೇಳೋದಾದರೆ, ಈ ಮುದ್ರಾ ಯೋಜನೆಗೆ ಅಡಿಯಲ್ಲಿ ಸಿಗುವ ಸೌಲಭ್ಯಗಳು ನೋಡೋದಾದರೆ, ವ್ಯವಹಾರ ಸಾಲಗಳು, ಅಂಗಡಿಗಳು ಮತ್ತು ಚಿಲ್ಲರೆ ವ್ಯಾಪಾರಿಗಳ ಅವಶ್ಯಕತೆಗೆ ತಕ್ಕಂತೆ ವ್ಯವಹಾರಗಳ ಸಾಲವನ್ನು ನೀಡಲಾಗುತ್ತದೆ. ಇನ್ನು ವಿದ್ಯುತ್ ಮತ್ತು ಯಂತ್ರೋಪಕರಣಗಳ ಸಾಲ, ತಾಂತ್ರಿಕ ಉಪಕರಣಗಳ ಖರೀದಿಗೆ ನೀಡಲಾಗುತ್ತದೆ. ಇನ್ನು ಸಾರಿಗೆ ಸಾಲಗಳು, ಟ್ರಕ್ ಮತ್ತು ವಾಹನಗಳಂತಹ ಸಾರಿಗೆ ಉದ್ಯಮಿಗಳಿಗೆ ನೀಡಲಾಗುತ್ತದೆ. ಇನ್ನು ಕೃಷಿ ಸಂಬಂಧಿತ ಸಾಲಗಳು, ನೀವೇನಾದರೂ ಕೋಳಿ ಸಾಕಾಣಿಕೆ, ಮೀನುಗಾರಿಕೆ, ಜೇನು ಸಾಕಾಣಿಕೆ ಇಂಥವು ಮಾಡ್ತಾ ಇದ್ದರೆ ಅಂಥವರಿಗೂ ಕೂಡ ಇದರಲ್ಲಿ ಸಾಲವನ್ನು ನೀಡಲಾಗುತ್ತದೆ. ಇದರಲ್ಲಿ ಮುದ್ರಾ ಕಾರ್ಡ್ ಅಂತ ಒಂದು ನೀಡುತ್ತಾರೆ, ಅದರ ಮೂಲಕ ನೀವು ಸಾಲವನ್ನು ಪಡೆಯಬಹುದಾಗಿರುತ್ತದೆ. ಇಷ್ಟೆಲ್ಲ ಆದಮೇಲೆ ನಿಮಗೊಂದು ಡೌಟ್ ಕಾಡ್ತಿರ್ಬೋದು, ಸಾಲವನ್ನು ಯಾರು ನೀಡ್ತಾರೆ ಅಂತ. ಕೇಂದ್ರ ಸರ್ಕಾರವು ನಾನಾ ಮಾದರಿಯ ಹಣಕಾಸು ಸಂಸ್ಥೆಗಳನ್ನು ಈ ಯೋಜನೆಗಾಗಿ ಪ್ರಾಧಿಕೃತವನ್ನು ಮಾಡಿದೆ. ಅದರಲ್ಲಿ ಸರ್ಕಾರಿ ಬ್ಯಾಂಕ್ಗಳು, ಖಾಸಗಿ ಬ್ಯಾಂಕ್ಗಳು, ಸಹಕಾರಿ ಬ್ಯಾಂಕುಗಳು, ಗ್ರಾಮೀಣ ಬ್ಯಾಂಕ್ಗಳು, ಎನ್ ಬಿ ಎಫ್ ಸಿ ಬ್ಯಾಂಕ್ಗಳು, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಮತ್ತು ಸ್ಮಾಲ್ ಫೈನಾನ್ಸ್ ಬ್ಯಾಂಕುಗಳ ಮೂಲಕ ನಿಮಗೆ ಸಾಲ ನೀಡಲಾಗುತ್ತದೆ. ಆ್ಯಂಡ್ ಲಾಸ್ಟ್ಲಿ, ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಹೇಗಪ್ಪ ಅಂತಂದರೆ, ನೀವು ನಿಮಗೆ ಯಾವ ಥರದ ಸಾಲ ಬೇಕು ಅಂತ ಆಯ್ಕೆ ಮಾಡಿಕೊಳ್ಬೇಕು. ಅಂದರೆ ಶಿಶು ಯೋಜನೆ ಅಥವಾ ಕಿಶೋರ್ ಅಥವಾ ತರುಣ ಯೋಜನೆಯಲ್ಲಿ ಸಾಲ ಪಡಿಬೇಕಂತ ಮೊದಲು ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ಅದನ್ನು ಆಯ್ಕೆ ಮಾಡಿಕೊಳ್ಳಿ. ಸಾಲದಾತರಂದರೆ ನಾವು ಆಲ್ರೆಡಿ ಹೇಳಿದ್ನಲ್ಲ, ಆ ಯಾವ ಬ್ಯಾಂಕ್ ನಿಮಗೆ ಅನುಕೂಲ ಇರುತ್ತೆ, ನಿಯರ್ ಇರುತ್ತೆ, ಅದರಲ್ಲಿ ನಿಮ್ಮದು ಅಕೌಂಟ್ ಇರುತ್ತಲ್ಲ, ಅಲ್ಲಿ ಹೋಗಿ ಸಂಪರ್ಕಿಸಿ. ಅರ್ಜಿ ಸಲ್ಲಿಸಲು ದಾಖಲಾತಿ ನೋಡೋದಾದರೆ ಅಡ್ರೆಸ್ ಪ್ರೂಫ್ಗಾಗಿ ನೀವು ಒಂದು ಆಧಾರ್ ಕಾರ್ಡ್ ಆದರೂ ತೆಗೆದುಕೊಂಡು ಹೋಗ್ಬೋದು, ಅಥವಾ ನಿಮ್ದು ಯಾವ್ದು ಅಡ್ರೆಸ್ ಪ್ರೂಫ್ ಕರೆಕ್ಟಾಗಿರುತ್ತೋ ಅದು ಒಂದು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಗುರುತಿನ ಚೀಟಿ ಮತ್ತು ಒಂದು ಗ್ರೌಂಡ್ ರಿಪೋರ್ಟ್ನ ರೆಡಿ ಮಾಡಿಕೊಂಡು ಬ್ಯಾಂಕ್ಗೆ ಹೋಗಿ ಅಲ್ಲಿ ಇದ್ರ ಬಗ್ಗೆ ಹೇಳಿದರೆ ಅವ್ರು ನಿಮಗೆ ಮುಂದಿನ ಪ್ರೊಸೀಜರ್ ಏನಂತ ಹೇಳ್ತಾರೆ. ಅರ್ಜಿ ಸಲ್ಲಿಸಿದ ನಂತರ ಅರ್ಜಿಯನ್ನು ಪರಿಶೀಲನೆ ಮಾಡಲಾಗುತ್ತದೆ. ನೀವು ಸಲ್ಲಿಸಿದ ಅರ್ಜಿ ಸರಿಯಾಗಿತ್ತು ಅಂತಂದರೆ ನಿಮಗೆ ಸಾಲವನ್ನು ವಿತರಣೆ ಮಾಡಲಾಗುತ್ತದೆ. ಇದು ಈ ಯೋಜನೆ ಭಾರತೀಯರು ಹೊಸ ಪ್ರಯೋಗಶೀಲ ಯೋಜನೆಗಳನ್ನು ಕೈಗೆತ್ತಿಕೊಳ್ಳಲು ಮತ್ತು ತಮ್ಮ ಆರ್ಥಿಕ ಸ್ವಾವಲಂಬನೆಯನ್ನು ಸಾಧಿಸಲು ಮುದ್ರಾ ಯೋಜನೆಯು ಒಂದು ಹೊಸ ದಾರಿ ತೋರಿಸುತ್ತಿದೆ. ಇದು ಸಣ್ಣ ವ್ಯವಹಾರಗಳಿಗೆ ಶಕ್ತಿ ತುಂಬುವ ಮೂಲಕ ರಾಷ್ಟ್ರದ ಆರ್ಥಿಕ ಸಮೃದ್ಧಿಗೆ ಒಂದು ಮುನ್ನೋಟವಾಗಿದೆ. ಇದರಿಂದ ನಿಮ್ಮ ಜೀವನ ಸುಧಾರಣೆ ಆಗಲು ಸಾಧ್ಯವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು Like ಮಾಡಿ, ಕಾಮೆಂಟ್ ಮಾಡಿ, Subscribe.